ಆತ್ಮೀಯ ಸ್ಪರ್ಧಾರ್ಥಿಗಳೇ, ಕಲ್ಯಾಣ ಕರ್ನಾಟಕದ ಭಾಗಗಳಿಗೆ ಅಥವಾ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳಿಗೆ ಅಲ್ಪಸಂ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಏನು ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ ಫ್ರೀ ಕೋಚಿಂಗನ್ನು ಹೊರಡಿಸ್ತಾ ಇದ್ದಾರೆ. ಆ ಫ್ರೀ ಕೋಚಿಂಗನ್ನು ಹೊರಡಿಸೋದನ್ನು ಅಪ್ಲಿಕೇಶನನ್ನು ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಕಾಲಾವಕಾಶ ಇತ್ತು. ಅದು ಈಗ ಏನಾಗಿದೆಯಪ್ಪ ಅಂತಂದ್ರೆ ಅದನ್ನು ಕೆ ಇ ಎದವರು ಎಕ್ಸಾಮನ್ನು ನಡೆಸ್ತಾ ಇದ್ದಾರೆ. ಕೆ ಇ ಎದವರು ಏನೇನು ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ ಎಕ್ಸಾಮನ್ನು ನಡೆಸ್ತಾ ಇದ್ದಾರೆ. ಅದನ್ನು ಹಾಲ್ ಟಿಕೆಟನ್ನು ಈಗಾಗಲೇ ನಿನ್ನೆ ಏನು ಮಾಡಿದಾರಪ್ಪ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಹಾಲ್ ಟಿಕೆಟನ್ನು ಅನೌನ್ಸ್ ಮಾಡಿದ್ದಾರೆ. ಆ ಹಾಲ್ ಟಿಕೆಟನ್ನು ನಾವು ಇವಾಗ ತ ಏನು ಮಾಡೋಣಪ್ಪ ಅಂತಂದ್ರೆ ಲೈವ್ ಆಗಿ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಕೆ ಇ ಅಂತಕ್ಕಂಥ ವೆಬ್ಸೈಟ್ ಒಳಗಡೆ ಕೆ ಇ ಅಂತಕ್ಕಂಥ ವೆಬ್ಸೈಟ್ದೊಳಗಡೆ ಹೋಗ್ಬಿಟ್ಟು ಕೆ ಇ ಎ ಹೋಮ್ ಅಂತಕ್ಕಂಥದ್ರೊಳಗಡೆ ಹೋದ್ವಿಯಪ್ಪ ಅಂತಂದ್ರೆ ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ ಪ್ರವೇಶ ಅಂತಕ್ಕಂಥದ್ರೊಳಗಿದೆ, ಪ್ರವೇಶದೊಳಗಿಲ್ಲ. ಆಮೇಲೆ ಇಲ್ಲಿ ನೇಮಕಾತಿ ಅಂತಕ್ಕಂಥದ್ದಿದೆ. ಇಲ್ಲಿ ಆ ನೇಮಕಾತಿ ಅನ್ನೋದ್ರೊಳಗಾಗಿ I A S K A S ಸಾಮಾನ್ಯ ಪ್ರವೇಶ ಪರೀಕ್ಷೆ ಅಂತಕ್ಕಂಥದ್ದಿದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ I A S K A S ತರಬೇತಿ ಪರೀಕ್ಷೆಯ ಪ್ರವೇಶ ಪತ್ರ ಡೌನ್ಲೋಡ್ ಲಿಂಕ್ ಅಂತಕ್ಕಂಥದ್ದಿದೆ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿದ್ವಿಯಪ್ಪ ಅಂತಂದ್ರೆ ಇಲ್ಲಿ ನಮಗೆ ಅಡ್ಮಿಷನ್ ಟಿಕೆಟ್ ಪ್ರವೇಶ ಪತ್ರ ಅಂತ ಬರುತ್ತೆ. ಎಕ್ಸಾಮಿನೇಷನನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, I A S and K A S ಅಂತಕ್ಕಂಥದ್ದು. ಇಲ್ಲಿ ಏನಪ್ಪ ಅಂತಂದ್ರೆ ಅರ್ಜಿ ಸಂಖ್ಯೆ ಅಂತ ಬರುತ್ತೆ. ಇಲ್ಲಿ ನಮಗೆ ಅಪ್ಲಿಕೇಶನ್ ಹಾಕುವಾಗ ಅಪ್ಲಿಕೇಶನ್ ಹಾಕುವಾಗ ಒಂದು ಅಪ್ಲಿಕೇಶನ್ ಹಾಕಿದ ಮೇಲೆ ಎನ್ರೋಲ್ಮೆಂಟ್ ಅಂತಕ್ಕಂಥ ಒಂದು I D ಬಂದಿರುತ್ತೆ, ಎನ್ರೋಲ್ಮೆಂಟ್ I D ಅಂತ ಬಂದಿರುತ್ತೆ. ಅದನ್ನು ನಾವು ಇಲ್ಲಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ಎನ್ರೋಲ್ಮೆಂಟ್ I ಡಿಯನ್ನು ಫಿಲಪ್ ಮಾಡಬೇಕು. ನಿಮ್ಮ ಪೂರ್ಣ ಹೆಸರನ್ನು ಇಲ್ಲಿ ಹಾಕಬೇಕು. ನಂತರ ಇಲ್ಲಿರ್ತಕ್ಕಂಥ ಕ್ಯಾಪ್ಚಾವನ್ನು ಇಲ್ಲೊಂದು ಕೆಳಗಡೆ ಒಂದು ಏನಿರ್ತೈತಪ್ಪ ಅಂತಂದ್ರೆ ಒಂದು ಕ್ಯಾಪ್ಚಾ ಇರ್ತೈತಿ. ಆ ಕ್ಯಾಪ್ಚಾವನ್ನು ಇದ್ರೊಳಗೆ ನಮೂದಿಸಿ ಕೊನೆಗೆ ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿರ್ತಕ್ಕಂಥ ಇಲ್ಲಿ ಕಾಣ್ತಕ್ಕಂಥ ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಮ ಫ್ರೀ ಕೋಚಿಂಗ್ ಅಂತಕ್ಕಂಥದ್ದು ಹಾಲ್ ಟಿಕೆಟ್ ಏನಾಗುತ್ತಪ್ಪ ಅಂತಂದ್ರೆ ಡೌನ್ಲೋಡ್ ಆಗುತ್ತೆ ಅಂತಕ್ಕಂಥದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತಹ ಇದಕ್ಕೆ ಸಂಬಂಧಪಟ್ಟಂಥ ಸಿಲೆಬಸ್ ಏನಿರ್ತೈತಿ ಅಂತಕ್ಕಂಥದ್ದನ್ನು ಒಂದು ಸ್ವಲ್ಪ ನೋಡ್ಕೊಂಬಿಡೋಣ ನಾವು. ಇದಕ್ಕೆ ಸಂಬಂಧಪಟ್ಟಂಥ ಸಿಲೆಬಸ್ ಏನೇನು ಇರ್ತೈತಪ್ಪ ಅಂತಂದ್ರೆ ಇನ್ನು ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತಹ ವಿಷಯಗಳು, ಸಾಮಾನ್ಯ ಜ್ಞಾನ ಜಿ ಕೆ ಅಂತಕ್ಕಂಥದ್ದು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಗೆ ಸಂಬಂಧಪಟ್ಟಿದ್ದಿರುತ್ತೆ. ಇನ್ನು ಅದೇ ರೀತಿಯಾಗಿ ಭಾರತೀಯ ಪರಂಪರೆ ಭಾರತೀಯ ಪರಂಪರೆ ಮತ್ತು ಸಂಸ್ಕೃತಿ, ಕರ್ನಾಟಕ ರಾಜ್ಯದ ಮೇಲೆ ವಿಶೇಷ ಒತ್ತು ಹೆಚ್ಚು ಕರ್ನಾಟಕದ ರಾಜ್ಯದ ಮೇಲೆ ಕೊಡ್ತಾ ಇರ್ತಾರೆ.
ಇನ್ನು ನೆಕ್ಸ್ಟ್ ಭಾರತದ ಇತಿಹಾಸ ಮತ್ತು ಕರ್ನಾಟಕದ ಇತಿಹಾಸ, Indian history and Karnataka history. ಇದನ್ನು ಕೂಡ ಕರ್ನಾಟಕ ರಾಜ್ಯದ ಮೇಲೆ ಹೆಚ್ಚು ವಿಶೇಷ ಒತ್ತನ್ನು ಕೊಡ್ತಾ ಇದ್ದಾರೆ. ಇದನ್ನು ಕೆ ಇ ಎದವ್ರು ನಡೆಸ್ತಾರೆ ಎಕ್ಸಾಮ್. ಒಟ್ಟು ನೂರು ಅಂಕಗಳ ಪ್ರಶ್ನೆ ಇರ್ತೈತಿ. ಈ ಪರೀಕ್ಷೆ ಯಾವತ್ತಿದೆಯಪ್ಪ ಅಂತಂದ್ರೆ ಮೂವತ್ತೊಂದು ಮೇ ಮೂವತ್ತೊಂದು ಮೇ ಎರಡು ಸಾವಿರದ ಇಪ್ಪತ್ತೈದು, ಇದು ಶನಿವಾರ ಆಗುತ್ತೆ. ಎರಡೂವರೆಯಿಂದ ಸಾಯಂಕಾಲ ಮಧ್ಯಾಹ್ನ ಎರಡೂವರೆಯಿಂದ ನಾಲ್ಕೂವರೆವರೆಗೂ ಏನಾಗಿರ್ತೈತಪ್ಪ ಅಂತಂದ್ರೆ ಈ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾ ಇರ್ತಾರೆ. ಇದಕ್ಕೆ ಒಟ್ಟು ನೂರು ಅಂಕಗಳಿದ್ದಾವೆ. ಯಾವುದೇ ರೀತಿಯಾಗಿರ್ತಕ್ಕಂಥ ನೆಗೆಟಿವ್ ಮಾರ್ಕ್ಸ್ ಇಲ್ಲ. ಯಾವುದೇ ರೀತಿಯಾಗಿರ್ತಕ್ಕಂಥ ಏನಿಲ್ಲಪ್ಪ ಅಂತಂದ್ರೆ ನೆಗೆಟಿವ್ ಮಾರ್ಕ್ಸ್ ಅನ್ನೋದು ಇಲ್ಲ ಇದಕ್ಕೆ. ಹಾಂ, ಇನ್ನು ಇದಕ್ಕೆ ಸಂಬಂಧಪಟ್ಟಂತಹ ಇನ್ನು ಭಾರತೀಯ ಭೂಗೋಳಶಾಸ್ತ್ರ ಅಂತಕ್ಕಂಥದ್ದು ಇರುತ್ತೆ. ಇದು ಕರ್ನಾಟಕಕ್ಕೆ ಸಂಬಂಧಪಟ್ಟಂಥದ್ದು ಹೆಚ್ಚಿರ್ತೈತಿ. ಭಾರತದ ಹಾಗೂ ಕರ್ನಾಟಕದ ಆರ್ಥಿಕ ಮತ್ತು ಸಾಮಾಜಿಕ ಬೆಳವಣಿಗೆಗಳು, ಸಾಮಾಜಿಕ ವಲಯದ ಉಪಕ್ರಮಗಳು ಇತ್ಯಾದಿ. ಇನ್ನು ಸಂವಿಧಾನ ಇರ್ತೈತಿ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇರ್ತೈತಿ. ಆಮೇಲೆ ಸಾಮಾನ್ಯ ವಿಜ್ಞಾನ ಇರ್ತೈತಿ. ಆಮೇಲೆ ಕಂ ಇದು ಸಾಮಾನ್ಯ ವಿಜ್ಞಾನದೊಳಗೆ ಕಂಪ್ಯೂಟರ್ ಸಾಕ್ಷರತೆ, ಪರಿಸರ ಸಂಬಂಧಿ ಇ ವಿ ಎಸ್ ಸಮಸ್ಯೆಗಳು ಅಂತಕ್ಕಂಥದ್ದು ಬರುತ್ತೆ. ಇನ್ನು ಪ್ರಾಯೋಗಿಕ ವಿಜ್ಞಾನ ಅಥವಾ ಪ್ರಾಯೋಗಿಕ ಜ್ಞಾನ, ತಾರ್ಕಿಕ ಆಲೋಚನೆ ಮತ್ತು ಬೌದ್ಧಿಕ ಸಾಮರ್ಥ್ಯ ಅಂದ್ರೆ ಮೆಂಟಲ್ ಎಬಿಲಿಟಿ ಇದು ಕೂಡ ಇರ್ತೈತಿ. ಇನ್ನು ನೆಕ್ಸ್ಟ್ ಪರಿಸರ ಕೌಶಲ್ಯಗಳು, ನಿರ್ಧಾರ ಕೈಗೊಳ್ಳುವಿಕೆ, ಡಿಸಿಷನ್ ಮೇಕಿಂಗ್ ಮತ್ತು ಸಮಸ್ಯೆ ಪರಿಹಾರ. ಇಷ್ಟು ಏನಾಗೈತಪ್ಪ ಅಂತಂದರೆ ಇದು ನಾಳೆ ಅಂದರೆ ಈಗ ಮುಂಬರುವಂತಹ ಮೂವತ್ತೊಂದನೇ ತಾರೀಕಿಗೆ ನಡೆಯುವಂಥ ಕೆ ಎ ಎಸ್ ಅಥವಾ I A S pre ಕೋಚಿಂಗಿಗೆ ಇದು ಇಷ್ಟು ಏನಾಗೈತಪ್ಪ ಅಂತಂದ್ರೆ ಸಿಲೆಬಸ್ ಆಗಿದೆ. ಈಗಾಗಲೇ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿದಾಗಿದೆ, ಹಾಲ್ ಟಿಕೆಟನ್ನು ಅನೌನ್ಸ್ ಮಾಡಿದ್ದಾರೆ. ಇನ್ನು ಯಾರ್ಯಾರು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅವರು ಕೂಡ ನಮ್ಮ ವೆಬ್ಸೈಟೊಳಗೆ ವೆಬ್ಸೈಟ್ ಇದರೊಳಗೆ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನು ನಮ್ಮ ಯೂಟ್ಯೂಬ್ ಚಾನಲ್ದೊಳಗಡೆ ವಿಡಿಯೋ ಮುಖಾಂತರ ತಿಳಿಸಿದ್ದೀವಿ. ಯಾರ್ಯಾರು ಇನ್ನೂ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಡೌನ್ಲೋಡ್ ಮಾಡ್ಕೊಳ್ರಿ. ಅದರ ಸಂಪೂರ್ಣವಾಗಿರ್ತಕ್ಕಂಥ ಪಠ್ಯಕ್ರಮವನ್ನು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತಿಳಿಸಲಾಗಿದೆ. ಎಲ್ಲರಿಗೂ I A S ಮತ್ತು ಕೆ ಎ ಎಸ್ ಪ್ರೀ ಕೋಚಿಂಗಿಗೆ ಪ್ರೀ ಕೋಚಿಂಗ್ ಎಕ್ಸಾಮ್ಗೆ ನಮ್ಮ ಚಾನಲ್ ವತಿಯಿಂದ ಆಲ್ the best ಅಂತ ಹೇಳ್ತಾ, ಎಲ್ಲರೂ ಚೆನ್ನಾಗಿ ಬರೀರಿ. ಯಾವುದೇ ರೀತಿಯಾಗಿರ್ತಕ್ಕಂಥ ಋಣಾತ್ಮಕ ಅಂಕಗಳು ಇರೋದಿಲ್ಲ. ಯಾವುದೇ ಕ್ವಶನನ್ನು ಬಿಟ್ಟು ಬರೋಕ್ಕೆ ಹೋಗ್ಬೇಡ್ರಿ. ಟೈಮನ್ನು ಮ್ಯಾನೇಜ್ಮೆಂಟ್ ಮಾಡ್ಕೊತ ಎಲ್ಲ ಕ್ವಶನ್ಗಳನ್ನು ಅಟೆಂಡ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಪ್ರೀ ಕೋಚಿಂಗ್ ಬರೆಯುವಂಥ ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೂ ಆಲ್ the best ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.